ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನು ಸಂಶಪ್ತಕರನ್ನು ಕೊಂದುದು ಎಂಬ 55ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅರ್ಜುನನು ಜಯಶೀಲನಾಗಿ ವಕ್ರಾನುವಕ್ರ ಗತಿಯಿಂದ ಸಂಶಪ್ತಕರ ಕಡೆಗೆ ಬರುವಾಗ ಅಂಗಾರಕ ಗ್ರಹದಂತೆ ಪ್ರಕಾಶಿಸಿದನು. ಅಲ್ಲಿ ಅರ್ಜುನನ ಬಾಣಗಳಿಂದ ಹೊಡೆಯಲ್ಪಟ್ಟು ಕಾಲಾಳುಗಳು, ಕುದುರೆಗಳು, ರಥಗಳು, ಆನೆಗಳು ತಂಡ ತಂಡವಾಗಿ ಬೀಳುತ್ತಲೂ ಏಳುತ್ತಲೂ ಸುತ್ತುತ್ತಲೂ ಸುಕ್ಕಿ ಬೀಳುತ್ತಲೂ ಸಾಯುತ್ತಲೂ ಇದ್ದವು. ಅರ್ಜುನನು ತನಗೆದಿರಾದ ರಥಿಕರ ರಥಾಶ್ವಗಳನ್ನು, ಇತರ ಅಶ್ವಗಳನ್ನು, ಹಾಗೆಯೇ ಸಾರಥಿಗಳು, ಧ್ವಜಗಳು, ಬಿಲ್ಲುಗಳು, ಕತ್ತಿಗಳು, ಬಾಣಗಳು, ಕೈಗಳು, ಕೈಗಳಲ್ಲಿರುವ ಶಸ್ತ್ರಗಳು, ಭುಜಗಳು, ತಲೆಗಳು ಇವುಗಳನ್ನೆಲ್ಲ ಭಲ್ಲಗಳಿಂದಲೂ ಕ್ಷುರಾಯುಧಗಳಿಂದಲೂ ಅರ್ಧಚಂದ್ರ ಬಾಣಗಳಿಂದಲೂ ವತ್ಸದಂತಗಳಿಂದಲೂ ಕಡಿಯುತ್ತಾ ಬಂದನು. ಆಗ ನಮ್ಮ ಕಡೆಯ ವೀರರು ಒಂದು ಹಸುವಿಗಾಗಿ ಹಲವು ಗೂಳಿಗಳು ಸೇರಿ ಬಂದು ಒಂದು ಮಹಾವೃಷಭವನ್ನು ಎದುರಿಸುವಂತೆ ಅರ್ಜುನನನ್ನು ವೇಗದಿಂದ ಎದುರಿಸಿ ಗರ್ಜಿಸುತ್ತಾ ಬಂದರು. ಹೀಗೆ ಅವರು 100,000 ಲೆಕ್ಕದಲ್ಲಿ ಅರ್ಜುನನನ್ನು ಸಂಧಿಸಿದಾಗ ಅವರಿಗೂ ಅರ್ಜುನನಿಗೂ ಹಿಂದೆ ತ್ರೈಲೋಕ್ಯಾಧಿಪತ್ಯಕ್ಕಾಗಿ ಅಸುರರಿಗೆ ಇಂದ್ರನೊಡನೆ ಯುದ್ಧವಾದಂತೆ ರೋಮಾಂಚನವನ್ನೆಬ್ಬಿಸುವ ಪ್ರಬಲ ಯುದ್ಧವೂ ನಡೆಯಿತು. ಅರ್ಜುನನು ಸರ್ಪಗಳಂತಿರುವ ಮೂರು ಬಾಣಗಳಿಂದ ಉಗ್ರಾಯುಧನೆಂಬುವನನ್ನು ಹೊಡೆದು ಅವನ ತಲೆಯನ್ನು ಶರೀರದಿಂದ ಪ್ರತ್ಯೇಕಿಸಿದನು. ಇದರಿಂದ ಕೋಪಗೊಂಡ ಸಂಶಪ್ತಕರು ವರ್ಷಾಕಾಲದಲ್ಲಿ ಗಾಳಿಯಿಂದ ಚದರಿಸಲ್ಪಟ್ಟ ಮೋಡವು ಹಿಮಾಚಲದ ಮೇಲೆ ಮಂಜನ್ನು ಸುರಿಸುವಂತೆ ಎಲ್ಲ ಕಡೆಗಳಿಂದ ಅರ್ಜುನನ ಮೇಲೆ ಅನೇಕ ಶಸ್ತ್ರಗಳನ್ನು ಪ್ರಯೋಗಿಸಿದರು. ಅರ್ಜುನನು ನಾನಾ ಕಡೆಗಳಿಂದ ಬಂದು ಬೀಳುತ್ತಿರುವ ಆ ಅಸ್ತ್ರಗಳನ್ನೆಲ್ಲ ಪ್ರತ್ಯಸ್ತ್ರಗಳಿಂದ ತಡೆದು ಅಸಂಖ್ಯಾತರಾದ ಶತ್ರುಗಳನ್ನು ಕೊಂದನು. ಆಗ ಅರ್ಜುನನು ಮಹಾವೇಗದಿಂದ ಬಾಣಗಳನ್ನು ಬಿಡುತ್ತಾ ಶತ್ರು ರಥಗಳ ಮೂಕಿ, ಅಚ್ಚು, ಇರಚಿ ಇವುಗಳನ್ನೆಲ್ಲ ಮುರಿದನು. ಕುದುರೆಗಳನ್ನು, ಸಾರಥಿಗಳನ್ನು ಕೊಂದನು. ಚಕ್ರಗಳ ಮೇಲೆ ಕುಳಿತ ವೀರರ ಕೈಗಳಲ್ಲಿದ್ದ ಬಾಣ ಬತ್ತಳಿಕೆಗಳನ್ನೆಲ್ಲ ತುಂಡರಿಸಿದನು. ರಥ ಚಕ್ರಗಳು, ಧ್ವಜಗಳು ಮುರಿದು ಬಿದ್ದವು. ಕುದುರೆಯ ಕಡಿವಾಣಗಳು, ಹಗ್ಗಗಳು ಕಿತ್ತು ರಥದ ಅಚ್ಚುಗಳು ಭಿನ್ನವಾದವು. ಅನುಕರ್ಷಗಳು ಅಂದರೆ ರಥಕ್ಕೆ ಹಿಂದೆ ಕಟ್ಟಿದ ಸಾಮಾನಿನ ಬಂಡಿ, ನೊಗಗಳು ಮುಂತಾಗಿ ಸರ್ವ ಸಾಮಗ್ರಿಗಳು ಹೋದ ಆ ರಥಗಳು ಬೆಂಕಿ, ಗಾಳಿ, ನೀರು ಇವುಗಳ ಅನಾಹುತದಿಂದ ನಾಶ ಮಾಡಲ್ಪಟ್ಟ ಧನಿಕರ ಗ್ರಹಗಳಂತೆ ಕಾಣಿಸಿದವು. ಇಂದ್ರನು ಅಸುರರನ್ನು ಹೇಗೋ ಹಾಗೆ ಪಾರ್ಥನು ವೀರರನ್ನೆಲ್ಲ ವಜ್ರಾಯುಧಕ್ಕೂ ಬೆಂಕಿಗೂ ವಿಷಕ್ಕೂ ಸಮಾನವಾದ ತೀವ್ರ ಬಾಣಗಳಿಂದ ಕೊಂದನು. ಅರ್ಜುನನಿಂದ ಹತವಾದ ಎಷ್ಟೋ ಕುದುರೆಗಳು ತಮ್ಮ ಮೇಲಿನ ವೀರರೊಡನೆ ರಕ್ತದಿಗ್ಧಗಳಾಗಿ ಸತ್ತು ಬಿದ್ದವು. ಆ ಕುದುರೆಗಳಲ್ಲಿ ಕೆಲವಕ್ಕೆ ನಾಲಗೆ ಹರಿದು ಕರುಳುಗಳು ಕಿತ್ತು ಅವು ನೋಡುವುದಕ್ಕೆ ಅಸಹ್ಯವಾಗಿದ್ದವು. ಅರ್ಜುನನ ಬಾಣ ಪ್ರಹಾರಗಳಿಂದ ನಮ್ಮ ಕುದುರೆಗಳು, ಆನೆಗಳು ಅಲ್ಲಿ ಸುತ್ತಾಡಿ ತಲ್ಲಣಿಸಿ ಬೀಳುತ್ತಿದ್ದವು, ಭಯಗೊಂಡವು ಮತ್ತು ಕಳೆಗುಂದಿದವು. ಬೆಲೆ ಬಾಳುವ ಕವಚವನ್ನು, ಭೂಷಣವನ್ನು, ನಾನಾ ಬಗೆಯ ಉಡುಪುಗಳನ್ನು, ಆಯುಧಗಳನ್ನು ಧರಿಸಿದ ವೀರರು ತಮ್ಮ ತಮ್ಮ ರಥ, ಗಜ, ತುರಗಾದಿ ವಾಹನಗಳೊಡನೆ ಬಾಣಗಳಿಂದ ಹತರಾಗಿ ಮಲಗಿದರು. ಉತ್ತಮ ಕುಲದಲ್ಲಿ ಹುಟ್ಟಿ ಪ್ರಸಿದ್ಧರಾದ ಕೆಲವು ವೀರರು ನಿರ್ಭಯವಾಗಿ ಹೋರಾಡಿ ಕೊನೆಗೆ ತಮ್ಮ ಪುಣ್ಯಕರ್ಮ ವಶದಿಂದ ಶರೀರಗಳಿಂದ ಭೂಮಿಯನ್ನು, ಆತ್ಮದಿಂದ ಸ್ವರ್ಗವನ್ನು ಸೇರಿದರು. ಆಮೇಲೆ ನಾನಾ ದೇಶದ ರಾಜರು ಗುಂಪು ಕೂಡಿ ಅಧಿಕ ಕೋಪದಿಂದ ಅರ್ಜುನನ ರಥವನ್ನು ಎದುರಿಸಿ ಹೊರಟರು. ರಥಿಕರು, ಮಾವುತರು, ರಾವುತರು, ಕಾಲಾಳುಗಳು ನಾನಾ ಬಗೆಯ ಆಯುಧಗಳನ್ನು ಪ್ರಯೋಗಿಸುತ್ತಾ ಅರ್ಜುನನಿಗೆ ಎದುರಾಗಿ ವೇಗದಿಂದ ಓಡಿದರು. ಆದರೇನು, ಯುದ್ಧ ವೀರರೆಂಬ ಮಹಾಮೇಘಗಳಿಂದ ಪ್ರಯೋಗಿಸಲ್ಪಟ್ಟ ಆಯುಧಗಳೆಂಬ ದೊಡ್ಡ ಮಳೆಯನ್ನೆಲ್ಲ ಅರ್ಜುನನೆಂಬ ಬಿರುಗಾಳಿಯು ತೀಕ್ಷ್ಣ ಬಾಣಗಳಿಂದ ತೂರಿಬಿಟ್ಟಿತು. ರಥ, ಗಜ, ತುರಗ, ಪದಾತಿಗಳೆಂಬ ಜಲಜಂತುಗಳಿಂದ ಭಯಂಕರವಾದ ಶತ್ರು ಸೈನ್ಯವೆಂಬ ಮಹಾಸಮುದ್ರವನ್ನು ತನ್ನ ಶಸ್ತ್ರಾಸ್ತ್ರ ಸಮೂಹಗಳೆಂಬ ಸೇತುವೆನಿಂದ ದಾಟಲು ಯತ್ನಿಸುತ್ತಿರುವ ಅರ್ಜುನನನ್ನು ಕುರಿತು ಕೃಷ್ಣನು, ಓ ಪಾರ್ಥ, ಇನ್ನೂ ಏಕೆ ಆಟವಾಡುತ್ತಿರುವೆ? ಬೇಗನೆ ಈ ಸಂಶಪ್ತಕರನ್ನು ಧ್ವಂಸ ಮಾಡಿ ಆಮೇಲೆ ಕರ್ಣನನ್ನು ಕೊಲ್ಲುವ ಯೋಚನೆಯನ್ನು ಮಾಡು ಎಂದನು. ಅರ್ಜುನನು ಹಾಗೆಯೇ ಆಗಲಿ ಎಂದು ಹೇಳಿ ಸತ್ತುಳಿದ ಎಲ್ಲ ಸಂಶಪ್ತಕರನ್ನು ಒಂದೇ ಸಲಕ್ಕೆ ತೀರಿಸಿಬಿಡುವ ಉದ್ದೇಶದಿಂದ ಬಾಣಪ್ರಯೋಗಕ್ಕೆ ತೊಡಗಿದನು. ಆಗ ಅರ್ಜುನನು ಬಾಣಗಳನ್ನು ಎತ್ತುವುದು, ತೊಡುವುದು, ಬಿಡುವುದು ಇವುಗಳೊಂದು ಕಾಣಿಸದೆ ಜನರು ಸತ್ತು ಬೀಳುವುದೊಂದು ಮಾತ್ರ ಕಾಣಿಸಿತು. ಕೃಷ್ಣನು ಅದನ್ನು ಕಂಡು ವಿಸ್ಮಿತನಾಗಿ ಆಶ್ಚರ್ಯವೆಂದು ಹೇಳುತ್ತಾ ಕುದುರೆಗಳನ್ನು ತಟ್ಟಿ ಬಿಡಲು ಹಂಸಗಳು ತಟಾಕ ತಟಾಕಗಳನ್ನು ಪ್ರವೇಶಿಸುವಂತೆ ಅವು ಕೌರವ ಸೈನ್ಯದಲ್ಲಿ ಪ್ರವೇಶಿಸಿದವು. ಆಗ ಮೃತ ಶರೀರಗಳಿಂದ ತುಂಬಿದ ಯುದ್ಧಭೂಮಿಯನ್ನು ನೋಡಿ ಕೃಷ್ಣನು ಅರ್ಜುನನನ್ನು ಕುರಿತು, ಪಾರ್ಥ, ಭಯಂಕರವಾದ ಕ್ಷತ್ರಿಯ ನಾಶವು ನಡೆಯುತ್ತಿರುವುದನ್ನು ನೋಡು. ದುರ್ಯೋಧನನಿಗಾಗಿ ಭೂಲೋಕದ ರಾಜರೆಲ್ಲರೂ ಇಲ್ಲಿ ಬಂದು ಸಾಯುತ್ತಿರುವರು. ದೊಡ್ಡ ಜನ ಕ್ಷಯವಾಯಿತು. ಹತರಾದ ಧನುರ್ಧಾರಿಗಳ ಕೈಯಿಂದ ಬಿದ್ದ ಬಿಲ್ಲುಗಳು, ಧ್ವಜದಂಡಗಳು, ಭೂಷಣಗಳು, ಸುವರ್ಣಮಯವಾದ ಕಟ್ಟುಗಳುಳ್ಳ ದಿವ್ಯ ಬಾಣಗಳು, ಎಣ್ಣೆ ಹಾಕಿ ತೀಡಿದ ಸರ್ಪ ಸಮಾನಗಳಾದ ನಾರಾಚಗಳು, ಮುರಿದು ಬಿದ್ದ ತೋಮರಗಳು, ಸತ್ತ ಕುದುರೆಗಳು, ಸುವರ್ಣಾಲಂಕೃತಗಳಾದ ಕೊಡೆಗಳು, ಚಿನ್ನದ ಹಿಡಿಯುಳ್ಳ ಖೇಟಕಗಳು, ಸುವರ್ಣದಿಂದ ಚಿತ್ರಿತವಾದ ಈಟಿಗಳು, ಕತ್ತಿಗಳು, ಚಿನ್ನದ ಪಟ್ಟೆಗಳುಳ್ಳ ದೊಡ್ಡ ಗದೆಗಳು, ಸುವರ್ಣಮಯವಾದ ರಿಷ್ಟಿಗಳು, ಸುವರ್ಣಾಲಂಕೃತವಾದ ಪಟ್ಟಸಗಳು, ಸುವರ್ಣ ಚಿತ್ರಿತವಾದ ಹಿಡಿಗಳೊಡನೆ ಮುರಿದು ಕೆಳಗೆ ಬಿದ್ದ ಪರಶುಗಳು, ಪರಿಘಗಳು, ಭಿಂಡಿವಾಲಗಳು, ಭುಸುಂಡಿಗಳು, ಕಣಪಗಳು, ಉಕ್ಕಿನ ಕುಂತಗಳು, ಒನಕೆಗಳು ಇವುಗಳೆಲ್ಲ ಚಿನ್ನ ಭಿನ್ನವಾಗಿ ಬಿದ್ದಿರುವವು ನೋಡು. ಬಲಶಾಲಿಗಳಾದ ಈ ವೀರರೆಲ್ಲರೂ ಜಯಾಪೇಕ್ಷಿಗಳಾಗಿ ನಾನಾ ಬಗೆಯ ಶಸ್ತ್ರಗಳನ್ನು ಹಿಡಿದು ಬಂದು ಇಲ್ಲಿ ಮೃತರಾಗಿ ಬಿದ್ದಿದ್ದರು ಇನ್ನು ಜೀವಸಹಿತರಾಗಿರುವಂತೆಯೇ ಕಾಣುವರು.
ಗದೆಯಿಂದ ಮುರಿದ ಮೈಯುಳ್ಳವರು, ಒನಕೆಗಳಿಂದ ತಲೆಯೊಡೆದವರು, ಗಜ ರಥ ತುರಗಗಳಿಂದ ತುಳಿಯಲ್ಪಟ್ಟು ಚೂರ್ಣೀಭೂತರಾದವರು ಸಾವಿರ ಲೆಕ್ಕದಲ್ಲಿ ಬಿದ್ದಿರುವುದನ್ನು ನೋಡು. ಬಾಣಗಳು, ಕತ್ತಿಗಳು, ರಿಷ್ಟಿಗಳು, ತೋಮರಗಳು, ಪಟ್ಟಸಗಳು, ಈಟಿಗಳು, ನಖಗಳು, ದೊಣ್ಣೆಗಳು ಇವುಗಳಿಂದ ನಾನಾ ರೀತಿಯಲ್ಲಿ ಭೇದಿಸಲ್ಪಟ್ಟು ರಕ್ತ ಪ್ರವಾಹದಲ್ಲಿ ತೊಯ್ದ ಮೃತ ಶರೀರಗಳನ್ನು, ಆನೆ ಕುದುರೆಗಳ ರಾಶಿಗಳನ್ನು ನೋಡು. ಚಂದನಾನುಲೇಪನಗಳಿಂದಲೂ ತೋಳ್ಬಳೆ ಮೊದಲಾದ ಶುಭಭೂಷಣಗಳಿಂದಲೂ ಕೈಚೀಲಗಳಿಂದಲೂ ಅಲಂಕೃತರಾದ ವೀರರ ಬಾಹುಗಳು ತುಂಡಾಗಿ ಬಿದ್ದಿರುವುದನ್ನು ನೋಡು. ಓ ಭರತ ಕುಲಶ್ರೇಷ್ಠ, ವೃಷಭದಂತೆ ಕಣ್ಣುಗಳುಳ್ಳ ವೀರರ ಆಭರಣಾಲಂಕೃತಗಳಾದ ಕೈಗಳು, ಆನೆಯ ಸುಂಡಿಲುಗಳಿಗೆ ಸಮಾನವಾದ ತೊಡೆಗಳು, ದಿವ್ಯ ಚೂಡಾಮಣಿಗಳನ್ನು ಕರ್ಣಕುಂಡಲಗಳನ್ನು ಧರಿಸಿದ ತಲೆಗಳು, ಇವೆಲ್ಲ ವಿವಿಧ ಆಯುಧಗಳಿಂದ ಚಿನ್ನ ಭಿನ್ನವಾಗಿ ರಕ್ತ ದಿಗ್ಧಗಳಾಗಿ ಬಿದ್ದಿರುವುದನ್ನು ನೋಡು. ಇವುಗಳಿಂದ ಈ ರಣರಂಗವು ಯಾಗದಲ್ಲಿ ಉರಿಯಡಗಿದ ಅಗ್ನಿಯಂತಾಗಿರುವುದು. ಚಿನ್ನದ ಕಿರುಗೆಜ್ಜೆಗಳಿಂದ ಕೂಡಿ ಮುರಿದು ಬಿದ್ದ ರಥಗಳು, ರಕ್ತದಲ್ಲಿ ತೊಯ್ದ ರಥಾಶ್ವಗಳು, ಪುಡಿ ಪುಡಿಯಾದ ಅನುಕರ್ಷಗಳು, ಬತ್ತಳಿಕೆಗಳು, ಧ್ವಜಗಳು, ಯುದ್ಧವೀರರ ಶಂಖಗಳು, ಬಿಳಿಯ ಚಾಮರಗಳು, ನಾಲಗೆಯು ಹೊರಬಿದ್ದು ಬೆಟ್ಟದಂತೆ ಬಿದ್ದಿರುವ ಆನೆಗಳು, ವಿಚಿತ್ರ ವೈಜಯಂತಿಗಳು, ಮಾವುತರು, ಕೌದಿಗಳು, ನಾನಾ ಬಗೆಯ ಆವರಣಗಳು, ಮುರಿದು ಬಿದ್ದ ಅಂಕುಶಗಳು, ವೈಜಯಂತಿಗಳು, ಹರಿದ ವಿಚಿತ್ರವಾದ ರತ್ನಕಂಬಳಿಗಳು, ನಾನಾ ಬಗೆಯ ಘಂಟೆಗಳು, ಶಿರೋಭೂಷಣಗಳು, ರತ್ನಗಳಿಂದ ಚಿತ್ರಿತಗಳಾದ ಕವಚಗಳು, ಕುದುರೆಯ ನೊಗಗಳ ಮೇಲಿನ ಕುಚ್ಚುಗಳು, ಧ್ವಜಗಳ ತುದಿಗಳಲ್ಲಿ ತೂಗಾಡುವ ಸುವರ್ಣ ಚಿತ್ರಿತವಾದ ವಸ್ತ್ರಗಳು, ಮಣಿಗಳನ್ನು ಬಿಗಿದು ಸುವರ್ಣ ಚಿತ್ರಿತವಾದ ತುಬಟದ ಜೀನುಗಳು, ರಾಜೋತ್ತಮರ ಚೂಡಾಮಣಿಗಳು, ವಿಚಿತ್ರ ಸುವರ್ಣಹಾರಗಳು, ಮುರಿದು ಬಿದ್ದ ಶ್ವೇತ ಛತ್ರಗಳು, ಚಾಮರಗಳು, ಬೀಸಣಿಗೆಗಳು ಇವನ್ನೆಲ್ಲ ನೋಡಿದೆಯಾ? ಅಂದವಾದ ಕುಂಡಲಗಳಿಂದ ಅಲಂಕೃತವಾಗಿ ತಿದ್ದಿದ ಮುರಿ ಮೀಸೆಗಳೊಡಗೂಡಿ ಚಂದ್ರ ನಕ್ಷತ್ರಗಳಿಗೆ ಸಮಾನ ಕಾಂತಿಯುಳ್ಳ ವೀರರ ಮುಖಗಳು ಅಲ್ಲಲ್ಲಿ ಉರುಳಾಡುತ್ತಿವೆ. ರಕ್ತದ ಕೆಸರಿನಿಂದ ತುಂಬಿರುವ ಯುದ್ಧಭೂಮಿಯನ್ನು ನೋಡು. ಅದು ಅಲ್ಲಿ ಅರ್ಧಜೀವದಿಂದ ನರಳುತ್ತಾ ಅನೇಕರು ಶಸ್ತ್ರವನ್ನು ಕೆಳಗಿಟ್ಟ ಸೇವಕರಿಂದ ಸುತ್ತಲೂ ಉಪಚರಿಸಲ್ಪಡುತ್ತಿರುವರು. ಮೃತರಾದ ಕೆಲವರನ್ನು ನೋಡಿ ಜ್ಞಾತಿಗಳು ರೋಧಿಸುತ್ತಾ ಜಲಸಂಸ್ಕಾರಗಳನ್ನು ಮಾಡುತ್ತಿರುವರು. ಬಲಶಾಲಿಗಳು, ಜಯಾಪೇಕ್ಷಿಗಳು ಆದ ಮತ್ತೆ ಕೆಲವರು ವೀರರು ಮೃತರಾದ ಇತರ ಯುದ್ಧವೀರರ ದೇಹವನ್ನು ಮುಚ್ಚಿಟ್ಟು ಮಹಾಕೋಪದಿಂದ ತಿರುಗಿ ಯುದ್ಧಕ್ಕೆ ಹೋಗುತ್ತಿರುವುದನ್ನು ನೋಡು. ಕೆಲವರು ಓಡಿ ಹೋಗುತ್ತಿರುವರು. ಕತ್ತಲಾಗಿ ಪ್ರಜ್ಞೆ ತಪ್ಪಿದ ಶತ್ರುವೀರರನ್ನು ನೋಡಿ ನಿನ್ನವರು ಹಿಂತಿರುಗುತ್ತಿರುವರು. ನೀರನ್ನು ಕುಡಿಯುತ್ತಿದ್ದವರು ಅದನ್ನು ಬಿಟ್ಟು ಭಯದಿಂದ ಕೂಗುತ್ತಾ ಓಡುವರು. ನೀರು ಕುಡಿಯುತ್ತಲೇ ಕೆಲವರು ಪ್ರಾಣ ಬಿಡುವರು, ಕೆಲವರು ಕುಡಿದ ಮೇಲೆ ಸಾಯುವರು, ಕೆಲವರು ಮೃತರಾದ ಬಂಧುಗಳನ್ನು ಪ್ರಿಯರನ್ನು ಅಪ್ಪಿಕೊಂಡು ವ್ಯಸನ ಪಡುವರು, ಕೆಲವರು ತುಟಿಗಳನ್ನು ಕಚ್ಚಿಕೊಳ್ಳುತ್ತಾ ಹುಬ್ಬುಗಂಟುಗಳಿಂದ ಕುಟಿಲವಾದ ಮುಖದೊಡನೆ ಶತ್ರುವೀರರನ್ನು ನೋಡುತ್ತಿರುವರು. ಅರ್ಜುನ, ಈ ಸಾಹಸ ಕೃತ್ಯವು ದೇವೇಂದ್ರನ ಸಾಹಸಕ್ಕೆ ಸಮಾನವಾದುದು.
ಇದು ನಿನಗೆ ತಕ್ಕುದು ಎಂದನು. ಹೀಗೆ ಕೃಷ್ಣನು ಅರ್ಜುನನಿಗೆ ಯುದ್ಧಭೂಮಿಯನ್ನು ತೋರಿಸುತ್ತಾ ಮುಂದೆ ಮುಂದೆ ಹೋಗುತ್ತಿರಲು ದುರ್ಯೋಧನನ ಸೈನ್ಯದಲ್ಲಿ ಆಗ ಪಣವ ದುಂದುಬಿ ಧ್ವನಿಗಳು, ಬೇರೆ ನಿನಾದವು, ಭಯಂಕರವಾದ ರಥನೇಮಿ ಶಬ್ದವು, ಗಜ ತುರಗ ಪದಾತಿಗಳ ಸಂಚಾರ ಶಬ್ದವು ಕೇಳಿಸಿತು. ಕೃಷ್ಣನು ಕುದುರೆಗಳನ್ನು ವಾಯುವೇಗದಿಂದ ಮುಂದೆ ಬಿಟ್ಟುಕೊಂಡು ಹೋಗುವಷ್ಟರಲ್ಲಿ ಅಲ್ಲಿ ಪಾಂಡ್ಯನಿಂದ ಹತವಾಗುತ್ತಿದ್ದ ಕೌರವ ಸೈನ್ಯವನ್ನು ಕಂಡು ಆಶ್ಚರ್ಯಗೊಂಡನು. ಆಯಸ್ಸು ಮುಗಿದವರನ್ನು ಯಮನು ಹೇಗೋ ಹಾಗೆ ಆ ಪಾಂಡ್ಯನು ಶತ್ರು ಸಮೂಹವನ್ನು ನಾನಾ ಅಸ್ತ್ರಗಳಿಂದ ಕೊಂದಿದ್ದನು. ಚತುರಂಗಗಳನ್ನು ಮೃತಪ್ರಾಯವನ್ನಾಗಿ ಮಾಡಿದುದಲ್ಲದೆ ಶತ್ರುವೀರರಿಂದ ಪ್ರಯೋಗಿಸಲ್ಪಟ್ಟ ಶಸ್ತ್ರಾಸ್ತ್ರಗಳನ್ನೆಲ್ಲ ತನ್ನ ಬಾಣಗಳಿಂದ ಕತ್ತರಿಸಿ ಇಂದ್ರನು ಅಸುರರನ್ನು ಕೊಲ್ಲುವಂತೆ ಅವರೆಲ್ಲರನ್ನೂ ಕೊಂದಿದ್ದನು. ಇದು 55ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.